Twenty-seven, Jeevan K.
Respondent number one, two, one and two.
Last time records call for ಆಗಿ ಆರ್ಡರ್ ಆಗಿತ್ತು.
ಆ
ರೆಕಾರ್ಡ್ಸ್ ಕಾಲ್ ಫಾರ್ ಆಗಿ ಆರ್ಡರ್ ಆಗಿದ್ದು ಬಂದಿಲ್ಲ.
Respondent.
ತರ್ಸಿ ನೀವು ಅದನ್ನೆಲ್ಲ ಇಲ್ಲಿ ನನ್ಗೆ ಹಿಂಗೆಲ್ಲ ಬರ್ದಾಕೋದಲ್ಲ. You ask the registrar judicial to get the records by two thirty.
Meanwhile, uh, respondent number one is uh, died.
ಅಮ್ಮ, ಅರ್ಧ ಗಂಟೆನಲ್ಲಿ ಬರುತ್ತೆ ಅಲ್ಲಿಂದ. Every five minutes there is a bus. You understand that? Tell him to get it telephonically inform ಅಂದ್ರೆ ಮುಂದೇನಾಯ್ತು? ಕತೆಗಲ್ಲಿಸ್ತಾ ಇದ್ದಾರೆ. No, get the records.
Meanwhile, uh, respondent number one is uh, died. So intimate.
ಆಯ್ತು ಇವ್ರೆ, ಇನ್ನೊಬ್ರು ಇದಾರಲ್ಲ.
ಇದ್ದಾರೆ.
ಮೊದಲನೇ ರೆಸ್ಪಾಂಡೆಂಟ್ ಸತ್, ಒರಿಜಿನಲ್ ರೆಸ್ಪಾಂಡೆಂಟ್ ಸತ್ತೋದ್ರು, ಸಬ್ಸ್ಟಿಟ್ಯೂಷನ್ ಹಾಕಿದ್ರಿ.
ಅದೇ ಇಬ್ರು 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 ಇದ್ದಾರೆ. ಸಬ್ಸ್ಟಿಟ್ಯೂಟ್ ಏನಿಲ್ಲ. ಇಬ್ರು ಜಾಯಿಂಟ್ ಚೆಕ್ ಕೊಟ್ಟಿದ್ದದು.
ಆಯ್ತು, ಒಬ್ರು ತೀರ್ಕೊಂಡೋದ್ರೆ ಇನ್ನೊಬ್ರು ಇದಾರಲ್ಲ, ಸಾಕು. ಅದಕ್ಕೆ ಯಾಕೆ ನೀವು ಅದನ್ನೆಲ್ಲ ಇದ್ ಮಾಡ್ತೀರಾ?
ಸರಿ.
ಅವ್ರು ದುಡ್ಡು ಕೊಡ್ಬೇಕಾಗಿದೆ ಅಷ್ಟೇ. ನಾನು ಏನಾಗಿದೆ ನಿಮ್ದು? What is your defence?
Four lakh.
Come on ಕೊಡಿ. Why your records?
Defence
What is your defence? Tell me.
Defence ಅಲ್ಲಿ ಅದರಲ್ಲಿ cheque cheque case actually case of the complaint ಏನಂತಂದ್ರೆ ಇಬ್ಬರಿಗೆ ಇಬ್ಬರಿಗೆ ಎರಡೆರಡು ಲಕ್ಷ ಕೊಟ್ಟಿದ್ವಿ.
ಹಾ.
ಅದಕ್ಕೋಸ್ಕರ ನಾಲ್ಕು ಲಕ್ಷಕ್ಕೆ ಒಂದು ಚೆಕ್ ಕೊಟ್ಟಿದ್ದಾರೆ.
ಹ್ಮ್.
ಆ ಚೆಕ್ ಅಲ್ಲಿ ಇಬ್ಬರ ಹೆಸರು ಬರೆದಿದ್ದಾರೆ. ವಿಜಯ್ ಇಬ್ಬರದೇ ಅಕೌಂಟ್.
ತಪ್ಪೇನು?
ಬಟ್ ಅವ್ರದ್ದು ಆ ಚೆಕ್ ಅನ್ನು ಅವರು ಬ್ಯಾಂಕ್ ಯೂನಿಯನ್ ಆಫ್ ಇಂಡಿಯಾ ಬ್ಯಾಂಕಿಗೆ ಪ್ರೆಸೆಂಟ್ ಮಾಡ್ತಾರೆ.
ತಪ್ಪೇನಿದೆ? ಹೌದು.
ಆ ಯೂನಿಯನ್ ಆಫ್ ಇಂಡಿಯಾ ಬ್ಯಾಂಕ್ ಅಲ್ಲಿ ಅವ್ರದ್ದು ಅಕೌಂಟೇ ಇಲ್ಲ.
ಇಲ್ಲ, ಆಮೇಲೆ ಏನಾಗುತ್ತೆ?
ಸೊ ಅವರು ಫಂಡ್ಸ್ ಇದು ಸ್ಟಾಪ್ ಪೇಮೆಂಟ್ ಅಂತ ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡ್ತಾರೆ.
ಆ
ಸ್ಟಾಪ್ ಪೇಮೆಂಟ್ ಅಂತ ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡ್ತಾರೆ ಯೂನಿಯನ್ ಬ್ಯಾಂಕ್.
ನಿಮ್ಮ ಪಾಸ್ಬುಕ್ ಅಲ್ಲಿ ಅವತ್ತಿನ ದಿವಸ ನಾಲ್ಕು ಲಕ್ಷದಿಂದ ಹತ್ತು ಸಾವಿರ ರೂಪಾಯಿ ಇತ್ತಾ?
ಪಾಸ್ಬುಕ್ ಅಲ್ಲಿ ಇರಲಿಲ್ಲ.
ಕೊಡಿ, show it. If you have got four lakh ten thousand rupees on that day, yes, stop payment is valid, otherwise not.
pass But ಇಲ್ಲಿ ಇಬ್ಬರ ಹೆಸರಲ್ಲಿ
No, please show me from your passbook whether you have got four lakh ten thousand.
ಇಲ್ಲ, ಅದು ಇರ್ಲಿಲ್ಲ, ಆ ಟೈಮ್ಗೆ ಇರ್ಲಿಲ್ಲ.
ಇರ್ಲಿಲ್ಲ ಅಂದ್ರೆ ಹೋಯ್ತು.
ಬಟ್ ಇಲ್ಲಿ ಈಗ ಇಬ್ಬರ ಹೆಸರಲ್ಲಿ
ನೋ ಸರ್, ಇರ್ಲಿಲ್ಲ ಅಂದ್ರೆ the stop payment has no meaning.
Stop payment ಬಗ್ಗೆ I am not arguing regarding the joint account. ಈಗ ಇಬ್ಬರ ಅಕೌಂಟ್ ಹೆಸರಲ್ಲಿ ಚೆಕ್ ಇದ್ದಾಗ, ಇವರ್ ಒಬ್ಬರ ಹೆಸರಲ್ಲೂ ಕೂಡ ಅಕೌಂಟು ಇಲ್ಲದೆ ಇದ್ದಾಗ ಅವು it can be return. Even examine P W three who is the bank manager, ಅವರು ಕ್ಲಿಯರ್ ಆಗಿ ಹೇಳ್ತಾರೆ. ಅಲ್ಲಿ ನಮ್ಮದು ಬ್ಯಾಂಕ್
ನೀವ್ ಯಾಕೆ ಇಬ್ಬರ ಹೆಸರು ಚೆಕ್ ಕೊಟ್ರಿ ಅದನ್ನ ಹೇಳಿ. ನೀವ್ ಯಾಕೆ ಇಬ್ಬರ ಹೆಸರು ಬರ್ತೀವಿ?
ಬೇರೆ,
ಒಬ್ಬರ ಹೆಸರೇನೋ ಪರವಾಗಿಲ್ಲ, ಇಬ್ಬರ ಹೆಸರು ಯಾಕೆ ಬರ್ದ್ರಿ?
ಅದು ಆಕ್ಚುಲಿ ನಮ್ದು ಹ್ಯಾಂಡ್ ರೈಟಿಂಗ್ ಅಲ್ಲ, ಅದು ನಾವು ಕೊಟ್ಟಿರುವಂತ ಇದು ಟ್ರಾನ್ಸಾಕ್ಷನ್ ಇನ್ನೊಂದು ಸಂಸ್ಥೆಗೆ.
ಆಯ್ತು, ನಿಮ್ಗೆ ಗೊತ್ತಾಯ್ತಲ್ಲ ಈ ವ್ಯಕ್ತಿಗಳಿಬ್ರು ಮೋಸ ಮಾಡಿದಾರೆ ನಿಮ್ಗೆ ಅಂತ. ಇಬ್ರು ಸೇರಿ ನಿಮಗ್ ಮೋಸ ಮಾಡಿದ್ದಾರೆ ಅಂತ ತಮಗ್ ಗೊತ್ತಾಯ್ತಲ್ಲ, ನೀವೇನ್ ಮಾಡಿದ್ರಿ?
ಆ ಸಂದರ್ಭದಲ್ಲಿ ಅವ್ರಿಗೆ ಚೆಕ್ ಪ್ರೆಸೆಂಟ್ ಮಾಡಿದ ಮೇಲೆ ಬಂದಾಗ ನೋಟಿಸ್ ಬಂದ ಮೇಲೆ ಗೊತ್ತಾಗಿದೆ ಅವ್ರಿಗೆ ಚೆಕ್ ಮಿಸ್ಯೂಸ್ ಆಗಿದೆ ಅಂತ.
ನೀವೇನ್ ಮಾಡಿದ್ರಿ ಇವ್ರೆ? ನೋಡಿ, ಅವ್ರು ನಿಮ್ ನೆಂಟ್ರಲ್ಲ,
ಅದರಿಂದಾಗಿ but
Please.
ಅವ್ರು ನಿಮ್ ನೆಂಟ್ರಲ್ಲ.
colleagues colleagues working together in the same institution.
ಆಯ್ತು, ಇನ್ಸ್ಟಿಟ್ಯೂಷನ್ ವರ್ಕ್ ಮಾಡ್ಲಿ, ಅದಕ್ಕೇನಾಯ್ತು ಈಗ? ನಿಮಗೆ ಗೊತ್ತಾಯ್ತು ತಾನೇ ವಿಜಯಲಕ್ಷ್ಮಿ ಮತ್ತೆ ಮಂಜುಳಮ್ಮ ಅನ್ನೋರಿಬ್ರು ನಿಮ್ಮ ಚೆಕ್ಕನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು.
ನೋಟಿಸ್ ಬಂದ್ಮೇಲೆ ಗೊತ್ತಾಗಿದೆ.
ತಾವೇನ್ ಮಾಡಿದ್ರಿ?
ನೋಟಿಸ್ ಬಂದ್ಮೇಲೆ ಗೊತ್ತಾದ್ಮೇಲೆ
ತಮ್ಮ ಹಿರಿಯ ಅಧಿಕಾರಿಗಳಿಗೆ ಅವ್ರ ಮೇಲೆ ಏನಾದ್ರು ಕಂಪ್ಲೇಂಟ್ ಕೊಟ್ರಾ?
ಅದೇ
ಇಲ್ಲ ಈ ತರ ನಮ್ಮ ಹೆಲ್ತ್ ಅಸಿಸ್ಟೆಂಟು ಮತ್ತೆ ಇವರು ಸೇರ್ಕೊಂಡು ನನಗೆ ಮೋಸ ಮಾಡಿದ್ದಾರೆ ಅಂತ ನಿಮ್ಮ ಆಫೀಸ್ ಸೂಪರ್ಡೆಂಟ್ ಕೊಟ್ರಾ?
ಕಂಪ್ಲೇಂಟ್ ಕಂಪ್ಲೇಂಟ್ ಏನು ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕೊಡ್ಲಿಲ್ಲ. ಹೋಗ್ಲಿ, ಪೊಲೀಸ್ನವ್ರಿಗೆ ಹೇಳಿದ್ರಾ?
ಇಲ್ಲ ಇಲ್ಲ.
ನೀವು ಗಂಡಸು, ಅವರಿಬ್ರು ಹೆಂಗಸರು ಕಪಾಳಕ್ಕೆ ತಟ್ಟಿದ್ರಾ? ಏನ್ರಿ ನನಗೆಲ್ಲ ತಿಸ್ಕೊಂಡಿದ್ದ ಚೆಕ್ನ ಮೋಸ ಮಾಡ್ಕೊಂಡಿದ್ದಾರೆ ನಮ್ ಡ್ರಾಯರ್ ಇಂದ ಕದ್ದು, ಈಗ ಬನ್ನಿ ನಿಮ್ಗೆ ದಾರಿ ತೋರಿಸ್ತೀನಿ ಅಂತ ಮಾಡಿದ್ರಾ?
ಏನು ಮಾಡಿಲ್ಲ.
ಏನು ಮಾಡ್ಲಿಲ್ಲ ಅಂದ್ರೆ ಬರ್ಕೊಳ್ಳಿ, ಅಷ್ಟೇ ಸಾಕು ವಜಾ ಮಾಡಕ್ಕೆ. ದುಡ್ಡು ಕೊಡ್ತೀನಿ ಅಂದ್ರೆ ಕೊಡಿ, ಇಲ್ಲದೆ ಹೋದ್ರೆ ಬೇಡ. ಸುಮ್ನೆ ಅದನ್ನೇ ಹೇಳ್ತಾ ಇದ್ರೆ ಇನ್ಯಾತಕ್ಕೆ?
ಯಾಕಂದ್ರೆ ಬ್ಯಾಂಕಲ್ಲಿ ಅಕೌಂಟೇ ಇಲ್ಲದೆ ಇದ್ಮೇಲೆ ಹೇಗೆ ಪ್ರೆಸೆಂಟ್ ಮಾಡಕ್ ಬರುತ್ತೆ?
ಬ್ಯಾಂಕ್ ಬಿಡಿ ಸರ್, ನಿಮ್ ನಿಮ್ ಚೆಕ್ ಯಾಕೆ ಕೊಟ್ರೆ ಹೇಳಿ ನೀವು, ಅದೆಲ್ಲ ಆಮೇಲೆ ನೋಡೋಣ.
ಚೆಕ್ ಯಾಕೆ ಅಂತ ನಾವು brought out in the evidence ಮೇಲೆ ಅದು ಯಾಕಂದ್ರೆ ಸಂಸ್ಥೆಗೆ ಬೇರೆ ಸಬ್ಜೆಕ್ಟಿಗೆ ಅರ್ಲಿಯರ್ ಕೊಟ್ಟಂತ ಚೆಕ್ ಅನ್ನ ಮಿಸ್ಯೂಸ್ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ.
ಏನಂತ ಹೇಳಿದ್ರಿ? ಏನೇನು
ಅರ್ಲಿಯರ್ ಸಂಸ್ಥೆಗೆ ನಮ್ಮ ಸಂಸ್ಥೆಗೆ ಅಂತ ಕಟ್ಟೋಕೆ ಅಂತ ಕೊಟ್ಟಿರುವಂತ ಚೆಕ್ ಅನ್ನ
ಕೊಟ್ಟಿದ್ದ ಚೆಕ್ ಅನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. What action you taken? That is what I am asking you.
question of but
See, then issuance of cheque and the signature is not in dispute. If you if it is your case that it is a misuse of the cheque, what action?
yes
Normal prudent person
correct ಅಲ್ಲಿ but ಇಲ್ಲಿ ಬ್ಯಾಂಕಲ್ಲಿ ಅಕೌಂಟ್
ಬಂದ್ ಬರುತ್ತೆ ಅಂತ ನಮಗೂ ಅಲ್ಲ ವಕೀಲ್ರೆ ವಕೀಲ್ರೆ
ಇಲ್ಲದೆ ಇಲ್ಲದೆ ಇದ್ದಾಗ that whether it is not a substantial question, my lord. Cheque account divisional yes, my lord.
No, I will no sir, please. What is the revisional jurisdiction? ಕೊಟ್ರಿ ಅವ್ರಿಗೆ ಅಮಿತ್ ಕಪೂರ್ ಓದ್ಲಿ.
ಮತ್ತೆ ಅದು ನೋಡಿದ್ದೀನಿ sir conviction cannot be
ಮತ್ತೆ ಸಬ್ಸ್ಟಾನ್ಷಿಯಲ್ ಕ್ವಶನ್ ಅನ್ನಕ್ಕಿದೆ ಸೆಕ್ಷನ್ ಹಂಡ್ರೆಡ್ ಸಿ ಪಿ ಸಿನೇ. What are you up to sir?
yes that is the only defence my
Sir, ತಮ್ಮ ಕಾನೂನು ತಮ್ಮ ಕಾನೂನಿನ ಜ್ಞಾನ ನನ್ನ ಕಾನೂನಿನ ಜ್ಞಾನ ರಿಗಾರ್ಡಿಂಗ್ the ಪ್ರಿಸಂಪ್ಷನ್ ಒಂದೇ ಇದೆ. ಸೊ ಅಲ್ಲಿಂದ ಏನ್ ಪ್ರಾಬ್ಲಮ್ ಇಲ್ಲ.
ಅದು correct but
Both of you are on the same page. Both of us are on the same page. Fine. Now the question is misuse ಅಂತ ಒಬ್ಬ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ ಅಂತ ಸಂದರ್ಭದಲ್ಲಿ ಹೇಗೆ ಬಿಹೇವ್ ಮಾಡ್ತಾನೆ, ಆ ಥರ ನೀವು ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಇಲ್ಲ ಅಂತಿದ್ರಿ, ಅಲ್ಲಿ ಮುಗೀತು, ಸಾಕು.
ಮತ್ತೆ ನಾವು
ಬರ್ಕೊಳ್ಳಿ. Heard Shri Jeevan and Ramesh accused to suffered an order of conviction in C C number that ಏನಾದ್ರು ಹಣ ಕೊಡ್ತಾರಾ ಇಲ್ವಾ? ಒಬ್ರು ಸತ್ತೋಗಿದ್ದಾರಂತೆ, ಇನ್ನೊಬ್ರು ಕೊಟ್ರೆ ಸಾಕು.
ಅದು that I have to consult ಕಾಂಟ್ಯಾಕ್ಟ್ ಸಿಕ್ಕಿಲ್ಲ.
ಅವ್ರಿಬ್ರು legal heirs ಇದ್ದಾರೆ. ಮಗ ಲೀಗಲ್ ಏರ್ಸ್ ಇದ್ದಾರೆ.
ರೀ, ಮಾಡಿರೋದೇ ಹಲ್ಕ ಕೆಲಸ ನೀವಿಬ್ರು ಸೇರ್ಕೊಂಡು. ನಿಮ್ಮ ಆಫೀಸ್ಗೆ ಹೇಳಿದ್ರೆ ಅವನಿಗೆ ದುಡ್ಡು ಕೊಟ್ಟಿದ್ದೆ ಅಂತ ಎ ಸಿ ಆರ್ ನಲ್ಲಿ
ಇದು ಮಾಡಿಲ್ಲ sir rules of ಕಾಂಡಕ್ಟ್.
friends ಅಂತ.
ನಿಮ್ಮ ಆಫೀಸ್ಗೆ ಹೇಳಿದ್ದೀರಾ ಅಂದೆ. ಮತ್ತೆ ಅದನ್ನ ಕಂಪ್ಲೇಂಟ್ ಕೊಡಿಸ್ಬಿಟ್ಟು ಮಾಡೋದೆಲ್ಲ ಹಲ್ಕ ಕೆಲಸ. ಆಫೀಸ್ಗೆ ಹೋಗೋದಿಂತ ಹಲ್ಕ ಕೆಲಸ ಮಾಡಕ್ಕೋ, ಸರಿಯಾಗಿ ದುಡಿಯಕ್ಕೋ?
ಪೆನ್ಷನ್ ಬರೋದಿಲ್ಲ ನೋಡಿ ಅಮ್ಮ ಸತ್ತೋದ್ರಿಗೆ. You pay by two thirty, you find out what amount you can pay, let us see. ಅರ್ಥ ಆಯ್ತಾ? ಬಹಳ ಸದ್ಗುಣ ಸಂಪನ್ನರಲ್ಲ ನೀವು ಮಾಡಿರೋದು. ಅಲ್ಲಿಗೆ ಏನಾಗಿರುತ್ತೆ?
ಸ್ನೇಹಿತರು ಅಂತ ಏನೋ ಬಹಳ ಹೆಲ್ಪ್ ಮಾಡ್ತಾರೆ ಸ್ನೇಹಿತರು ಅಂತ ಅವ್ನು ಏನೋ ಹೆಲ್ಪ್ ಮಾಡ್ತಾರೆ.
ಅಲ್ಲ, ಅವಾಗ ಏನಾಗಿರುತ್ತೆ ಹೇಳಿ? ಹಾ, ಸ್ನೇಹಿತರಲ್ಲ, ನಾವೇನ್ ತಿಳ್ಕೊಬೇಕು ಅಂತಂದ್ರೆ ಸಂಬಳದ ಅಲ್ದಲ್ನೇ ಬೇರೆ ದುಡ್ಡು ನಿಮ್ಗೆ ಇತ್ತೇನೋ ಅದನ್ನ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು.
ಅದಕ್ಕೆಲ್ಲ ಹೇಳಿದ್ವಿ ಸ್ವಾಮಿ.
ಒಂದೆರಡು ರೂಪಾಯಿ ಅಲ್ವಲ್ಲ, ಎರಡೆರಡು ಲಕ್ಷ ತಾನೆ, ಹೆಂಗಿನ್ ಬರುತ್ತೆ ಅಷ್ಟೊಂದು ದುಡ್ಡು?
ಅದನ್ನ ಲೋನ್ ಅಲ್ಲಿ ಕೊಟ್ಟಿದೀವಿ ಅಂತ ಹೇಳಿದ್ವಿ ಸ್ವಾಮಿ, ಅದನ್ನೆಲ್ಲ.
ಹಾ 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 Two thirty.